ಬಿಡಿಎ ಮತ್ತೆ ಬಿಬಿಎಂಪಿ ಎರಡು ಕಡೆಯಿಂದಲೂ ಕೂಡ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಸಿಗ್ತಾ ಇಲ್ಲ ಅಂತ ಹೇಳಿ ಸಚಿವರಿಗೆ ತುಂಬಾ ಪತ್ರ ಬರೀತಾ ಇದ್ದಾರೆ, ದೂರು ಕೊಡ್ತಾ ಇದ್ದಾರೆ ಸರ್. ಎರಡು ಕಡೆಯಿಂದನೂ ಸಿಗ್ತಾ ಇಲ್ಲ. ರೀಸೆಂಟ್ ಆಗಿ ತುಂಬಾ ಕಂಪ್ಲೇಂಟ್ ದಿನ ಪ್ರತಿದಿನ ಕೂಡ ದಾಖಲಾಗ್ತಾ ಇದೆ ಅಂತೆ. ಅದು ಹೇಗೆ ಸೊಲ್ಯೂಷನ್ ಹೇಗೆ ಸರ್?
ಹೌದು.
ಅನುಮತಿ ಯಾಕೆ ಕೊಡೋದಿಲ್ವಾ ಅಂತ?
ಈಗ ಏನಿದೆ ಅಂದರೆ, ಲೇಔಟ್ ಮನೆಗಳು ಕಟ್ಟಬೇಕು. ಯಾವ ಭೂಮಿ ಮೇಲೆ ಯಾವ ಭೂಮಿ ಮೇಲೆ ಕಟ್ಟಬೇಕು? ಸಿಟಿ ಸರ್ವೆ ಆಗಿ ಆ ಟೈಮ್ಗೆ ಸಿಟಿ ಸರ್ವೆನಲ್ಲಿ ಯಾವ ಯಾವ ಭೂಮಿಯನ್ನು ಸಿಟಿ ಸರ್ವೆಗೆ ಸೇರಿದೆ ಅಂತ ಬಂತು. ಅದರಲ್ಲಿ ಏನು ತೊಂದರೆ ಇರಲಿಲ್ಲ, ಮಾಡ್ತಾ ಬಂದಿದ್ದೀವಿ. ಆಮೇಲೆ ನಗರದ ಬೆಳವಣಿಗೆಗಾಗಿ ನಮ್ಮ ಬಿ ಡಿ ಎಯಿಂದ ಲೇಔಟ್ ಅಪ್ರೂವಲ್ ಆದರೆ ಆ ಲೇಔಟ್ ಅಪ್ರೂವಲ್ ಪ್ರಕಾರ ಖಾಸಗಿ ಆಗಲಿ, ಬಿ ಡಿ ಎ ಲೇಔಟ್ ಆಗಲಿ, ಖಾಸಗಿ ಲೇಔಟ್ಗೂ ಬಿ ಡಿ ಎ ಅಪ್ರೂವಲ್ ಕೊಡ್ತಾ ಇದ್ವಿ, ಅವ್ರು ಮಾಡಬೇಕು. ಅದನ್ನು ಬಿಟ್ಟು ಕೂಡ ಜನರು ತಮ್ಮ ಕೃಷಿ ಭೂಮಿಗೆ ಕನ್ವರ್ಟ್ ಆಗಬೇಕಾದ್ರೆ ಎಲಿನೇಷನ್ ಮಾಡಿ ತದನಂತರ ಬಿ ಡಿ ಎ ಹತ್ರ ಹೋಗಿ ಐದರ್ ಸಿಂಗಲ್ ಪ್ಲಾಟ್ ಮಾಡಬೇಕು ಅಥವಾ ಲೇಔಟ್ ಮಾಡಬೇಕು. ಆ ಸಿಂಗಲ್ ಪ್ಲಾಟನ್ನು ಅವರು ಮಾಡ್ತಾ ಇಲ್ಲ. ಅವರು ಮಾಡಿ ಸುಮಾರು ಕಡೆಗೆ ರೆವೆನ್ಯೂ ಲೇಔಟ್ ಮಾಡಿ ಮಾರಾಟ ಆಗಿದೆ. ಸುಮಾರು ಕಡೆಗೆ ಅವರು ಎಲಿನೇಷನ್ ಮಾಡಿ ತದನಂತರ ಯಾವುದೂ ಮಾಡಿಲ್ಲ. ನಮ್ಮ ಹತ್ರ ಬಂದು ಡೈರೆಕ್ಟಾಗಿ ಖಾತಾ ಮಾಡಿಕೊಂಡು ಹೋಗ್ಬಿಟ್ಟಿದ್ದಾರೆ. ಹೀಗಾಗಿ ನಗರ್ ಪ್ಲಾನಿಂಗ್ ದೃಷ್ಟಿಯಿಂದ ನಮ್ಮ ಕಾನೂನಿನಲ್ಲಿ, ಕಾಯ್ದೆಯಲ್ಲಿ, ಕರ್ನಾಟಕ ಟೌನ್ ಅಂಡ್ ಕಂಟ್ರಿ ಪ್ಲಾನಿಂಗ್ನಲ್ಲಿ ಯಾವುದೊಂದು ಅಥಾರಿಟಿಯಿಂದ ಅಪ್ರೂವಲ್ ಆಗಲೇಬೇಕು. ರೈಟ್ ನಾವು ಪ್ಲಾನಿಂಗ್ ಅಥಾರಿಟಿಯಿಂದ ಅಪ್ರೂವಲ್ ಆಗಬೇಕು ಅಂದರೆ planning authority is B D A. ಅದರಲ್ಲಿ ಈ ಎಲ್ಲ ವಿಚಾರಗಳು, ಪ್ಲಾಟ್ ಇತ್ಯಾದಿ ಕೆಲವು ಎಕ್ಸ್ಟೆಂಟ್ಗಿಂತ ಕಡಿಮೆ ಇರ್ತಕ್ಕಂಥ ವಿಚಾರಗಳಲ್ಲಿ ನಮ್ಮ ಹತ್ರನೇ ಬಂದು ಜನರು ಪ್ಲಾಟು ಅಪ್ರೂವಲ್ ಪಡೆಯಬಹುದು ಅಂತ, ಸಿಂಗಲ್ ಪ್ಲಾಟ್ ಅಪ್ರೂವಲ್ ಪಡೆಯಬಹುದು, ನಾವು ಕೂಡ ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಹೀಗಾಗಿ ಸದ್ಯಕ್ಕೆ ಅವರು ಬಿ ಡಿ ಹತ್ರ ಹೋಗಬೇಕು. ಬಿ ಡಿ ಎ ಅವರು ಸಿಂಗಲ್ ಪ್ಲಾಟ್ ಅಪ್ರೂವಲ್ ಕೊಟ್ಟರೆ ಆ ಪ್ರಕಾರ ನಾವು ಇಲ್ಲಿ ಅವರಿಗೆ ಬಿಲ್ಡಿಂಗ್ ಪ್ಲಾನ್ ಪರ್ಮಿಷನ್ ಕೊಡ್ತೀವಿ.
ಆ ರೀತಿ ನಿಯಮ
ಅವ್ರ ಹತ್ರ ಇಲ್ಲ, ಅವ್ರ ಹತ್ರ ಇಲ್ಲ, ಅವರಿಗೆ ತೋರ್ಸ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಆದರೆ ಸ್ವಲ್ಪ ಕಷ್ಟ ಉಂಟಾಗ್ತಾ ಇದೆ. ಅದಕ್ಕಾಗಿ ನಾವು ಒಂದು ಪಾಲಿಸಿ ತಯಾರು ಮಾಡಿಕೊಂಡು ಸರ್ಕಾರದ ಮುಂದೆ ಮಂಡಿಸ್ತಾ ಇದ್ದೇವೆ. ಆ ಪ್ರಕಾರ ಕೆಲವು ಸಡಲಿಕೆ ಮಾಡಿದರೆ, ಯಾಕಂದರೆ ಅದು ಕಟ್ಟಿಬಿಟ್ಟಿದ್ದಾರೆ, ಅದಕ್ಕೆ ಆಗಬೇಕಾದ್ರೆ ಕೆಲವು ನಿಯಮಗಳು ಸಡಲಿಕೆ ಆಗಲೇಬೇಕು.
ಹೌದು,
ಅದು ನಿಯಮಗಳು ಸಡಲಿಕೆ ಆಗಲೇಬೇಕು. ಅದು ನಮಗೆ ಸಡಲಿಕೆ ಮಾಡಲಿಕ್ಕೆ ಪವರ್ ಇಲ್ಲ.
ಓಕೆ
ನಾವು ಇದ್ದೀವಿ ಬರೀ chief commissioner B B M P. ಅದಕ್ಕಾಗಿ ಸರ್ಕಾರಕ್ಕೆ ಕೂಡ ಕೆಲವು ಸಡಲಿಕೆ ಆಗಬೇಕು, ಕೆಲವು ನಿಯಮಗಳು ಇನ್ನೂ ಕಟ್ಟಾಗಿರಬೇಕು ಅಂತಕ್ಕಾಗಿ ನಾವು ಕಳಿಸ್ತಾ ಇದ್ದೀವಿ.
ಸರಿ, ಎಷ್ಟು ಎಷ್ಟು ಖಾತೆಗಳಿವೆ ಆ ತರದವು ಮತ್ತೆ ಅವನಿಂದ ಸಡಿಲಿಕೆ ನಿಯಮಗಳು ತಾವೇನಾದ್ರೂ ಪ್ರಸ್ತಾವನೆ ಮಾಡ್ತೀರಾ?
ಮಾಡ್ತೀವಿ. ಸಡಲಿಕೆ ಅಂದರೆ ಸಡಲಿಕೆ ಡೈರೆಕ್ಟ್ ನಾವು ನಿಮ್ಗೆ ಹೇಳಕ್ಕೆ ಆಗುದಿಲ್ಲ.
ಏನಿರುತ್ತೆ ಸರ್ ನೀವು ಸಡಿಲಿಕೆ? ಪರವಾಗಿಲ್ಲ.
ಸಡಲಿಕೆ ಅಂದರೆ ಈಗಾಗಲೇ ಕಟ್ಟಿ ಮನೆ ಬಹಳ ವರ್ಷ ಆಗಿದೆ ಇತ್ಯಾದಿ ಇತ್ಯಾದಿ ಇದ್ದರೆ ಅದಕ್ಕೆ ಏನಾದರೂ ದಾರಿ ತೋರಿಸ್ಬೇಕು. ಉಳಿದು ಎಲ್ಲ ಏನಿದೆ ಈಗ ಕಟ್ತಾ ಇದ್ದಾರೆ ಅವರಿಗೆ ಬೇರೆ ಏನು ನಮಗೆ ಯಾವ ಥರದ್ದು ಸಡಲಿಕೆ ಮಾಡಲಿಕ್ಕೆ ಅವಶ್ಯಕತೆಯೂ ಇಲ್ಲ.
ಓಕೆ,
ಈಗ ಕಟ್ತಕ್ಕಂಥ ವಿಚಾರ ಸ್ಟಾಪ್ ಆಗಬೇಕು. ಅರ್ಧ ಪರ್ಧ ಕಟ್ಟಿದ್ದಾರೆ, ಅದನ್ನೆಲ್ಲ ಸ್ಟಾಪ್ ಆಗಬೇಕು.
ಎಷ್ಟು
ಎಲ್ಲ ಕಟ್ಟೇ ಇಲ್ಲ ಅಂದರೆ ಅವ್ರಿಗೆ ಫುಲ್ ಕಾನೂನು ಬರಬೇಕು ಹಂಡ್ರೆಡ್ ಪರ್ಸೆಂಟು. ಯಾರು ಕಟ್ಬಿಟ್ಟು ಈಗಾಗಲೇ ಕಟ್ಬಿಟ್ಟು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವ್ರಿಗಾಗಿ ನಾವು ಏನಾದರೂ ಯೋಚನೆ ಮಾಡ್ಕೊಂಡು ಮಾಡಬೇಕು.
ಎಷ್ಟು ಸರ್ ಅದು?
ಸರ್, ಬೆಳಗ್ಗೆ ಬಜೆಟ್ ಮೀಟಿಂಗ್ ನಡೀತಾ ಇದೆ.
ನಮ್ಮದು ಪ್ರತಿ ವಾರ ನಾವು ಮಂಡೇಗೆ ಮೀಟಿಂಗ್ ಮಾಡ್ತೀವಿ, ದೀರ್ಘವಾಗಿ ಎಲ್ಲ ಚರ್ಚೆ ಮಾಡ್ತೀವಿ. ಬಜೆಟ್ ಟೈಮ್ ಹತ್ರ ಹತ್ರ ಆಗ್ತಿರೋದ್ರಿಂದ ನಾವು ಪ್ರತಿ ವರ್ಷ ಬೈ ಡಿಸೆಂಬರ್ ಎಂಡ್ ನಮ್ಮದು ಬಜೆಟ್ನಲ್ಲಿ ಏನು ಖರ್ಚಾಗಿಲ್ಲ ಅಥವಾ ಅದು ಖರ್ಚು ಆಗೋದಿಲ್ಲ ಅಥವಾ ಈ ಹೆಡ್ನಲ್ಲಿ ಕೊರತೆ ಇದೆ, ಈ ಹೆಡ್ನಲ್ಲಿ ಜಾಸ್ತಿ ಇದೆ, ಇದು ಖರ್ಚಾಗೋದಿಲ್ಲ ಅಂತ ಆಗಿ ರೀಅಪ್ರೋಪ್ರಿಯೇಷನ್ ಮಾಡೋದು, ರಿವೈಸ್ ಎಸ್ಟಿಮೇಟ್ ಸಲ್ಲಿಸುವುದು ಈ ವರ್ಷಕ್ಕೆ, ಆ ಆಧಾರದ ಮೇಲೆ ಮುಂದಿನ ವರ್ಷಕ್ಕೆ ಬಜೆಟ್ ತಯಾರು ಮಾಡುವುದು. ಆ ವಿಚಾರದಲ್ಲಿ ನಾವು ನಮ್ಮ ಝೋನಲ್ ಕಮಿಷನರ್ಸ್ಗೆ ಅವರದು ಏನೇನು ಪ್ರಸ್ತಾವನೆ ಇದೆ ಅದು ನಾಲ್ಕನೇ ತಾರೀಕೊಳಗಾಗಿ ನಮಗೆ ಕಟ್ಟಬೇಕು ಕೊಡಬೇಕು ಅಂತ ಹೇಳಿದ್ದೀವಿ. ಇದೇ ಪ್ರಕಾರ ನಮ್ಮ ಬೇರೆ ಇಂಜಿನಿಯರಿಂಗ್ ಸೆಕ್ಷನ್ ಆಗಲಿ, ಹೆಲ್ತ್ ಸೆಕ್ಷನ್ ಆಗಲಿ, ಎಜುಕೇಷನ್ ಆಗಲಿ, ಅವರು ಕೂಡ ತಮ್ಮ ಬಜೆಟನ್ನು ಅವ್ರಿಗೇನು ಅಪೇಕ್ಷೆ ಇದೆ, ಹೋದ ವರ್ಷ ನಾವು ಏನು ಖರ್ಚು ಮಾಡಿದ್ದೀವಿ ಇತ್ಯಾದಿ ಇತ್ಯಾದಿ ವಿವರ ನೀಡಿ ಅದಕ್ಕಿಂತ ಅಲ್ಪ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಮಾಡ್ಲಿಕ್ಕೆ ಬರ್ತದೆ. ಭಾಳ ದೊಡ್ಡದಾಗಿ ಇನ್ಕ್ರೀಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರು ಆಸೆ ಏನೇ ಆದರೂ ಇದ್ದರೆ ಕೆಲವು ಹೆಡ್ಗೆ ಕಟ್ ಮಾಡಬೇಕು, then priority ಬರಬೇಕು. ಸಪೋಸ್ ಪ್ರಾಥಮಿಕತೆ ಕೊಟ್ಟು ಈ ಈ ಕಡೆಗೆ ಮಾಡ್ತೀನಿ ಅಂತ ಹೇಳಿದರೆ ಬೇರೆ ಯಾವ ಕಡೆಗೆ ಕಟ್ ಮಾಡಬೇಕು. ಆ ಪ್ರಕಾರ ಅವರಿಂದ ಪ್ರಸ್ತಾವನೆ ಬರುತ್ತೆ. ಆಮೇಲೆ ನಾವು ಚರ್ಚೆ ಮಾಡಿಕೊಂಡು ಬೈ ಮಾರ್ಚ್ ನಮ್ಮದು ಏನಿದೆ ಫೆಬ್ರವರಿ ಎಂಡ್ವರೆಗೂ ಮಾಡುವುದು, ಗೌರ್ಮೆಂಟಿಂದ ಅಪ್ರೂವಲ್ ಪಡೆದು ಕ್ರಮ ತಯಾರಿ ಮಾಡುವುದು, ಕರೆಕ್ಟ್ ಟೈಮ್ಗೆ ಮಾಡ್ತೀವಿ.